Hi friends, welcome to my channel. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಒಂದು ಪ್ರೋಮೋ ಸಂಚಿಕೆ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ಇನ್ನು ಸಹನಾ ಅವ್ರಿಗೆ ಏಳು ವರ್ಷ ಕಠಿಣ ಶಿಕ್ಷೆ ಆಗೇ ಬಿಡ್ತು ಅನ್ನೋ ಅಷ್ಟ್ರ ಅನ್ನೋ ಅಷ್ಟರಲ್ಲಿ ನಮ್ಮ ಸಹನಂಗೆ ತುಂಬ ಒಂದು ಆಘಾತ ಆಗುತ್ತೆ. ಏನಪ್ಪ ಹಿಂಗಾಗೋಯ್ತಲ್ಲ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಸಹನಾ ಅವರ ಅತ್ತೆ ಮತ್ತು ಮಾವ ತುಂಬ ಖುಷಿಯಿಂದ ಎಗರಾಡ್ತಾ ಇರ್ತಾರೆ. ಇನ್ನೇನು ನಮ್ಮ ಸಹನಂಗೆ ಒಳ್ಳೆ ಪರಿಸ್ಥಿತಿ ಬಂದು ಬಂದೇ ಬಿಡ್ತು, ಇವಳನ್ನ ಜೈಲ್ಗೆ ಹಾಕ್ಸೇ ಬಿಟ್ಟು ಅಂತ ಹೇಳ್ಬಿಟ್ಟು ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಸಹನಂಗೆ ನ್ಯಾಯಾಧೀಶರು ನ್ಯಾಯ ಕೊಟ್ಟು ಕಡೆಗೆ ಇವಳಿಗೆ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಬೇಕು ಅಂತ ಹೇಳ್ಬಿಟ್ಟು ನ್ಯಾಯವನ್ನು ತೀರ್ಪು ಕೊಟ್ಟೇ ಬಿಡ್ತಾರೆ. ಇನ್ನು ನಮ್ಮ ಇನ್ನು ನಮ್ಮ ಬಂಗಾರಮ್ಮ ಮತ್ತು ಸುಮಾ ಸಾರಿ ನಮ್ಮ ಸ್ನೇಹ ಅಂತೂ ತುಂಬ ಮನಸ್ಸಲ್ಲಿ ತಳಮಳ. ಯಾಕಂದರೆ ಅಕ್ಕಂಗೆ ನಿಜವಾಗ್ಲೂ ಆಗೇ ಬಿಡ್ತಾ ಕಠಿಣ ಶಿಕ್ಷೆ ಏಳು ವರ್ಷ, ಏನು ಮಾಡೋದು ಏನು ಅಂತೇಳ್ಬಿಟ್ಟು ತುಂಬ ಮನಸ್ಸಲ್ಲಿ ಗೊಂದಲವನ್ನು ಉಂಟು ಮಾಡ್ಕೊತಿರ್ತಾರೆ. ಯಾಕಂದರೆ ಇನ್ನು ನ್ಯಾಯಪರ ಹೋರಾಡ್ತಾ ಇರುವಂತಹ ಅಲ್ಲಿದ್ದಂತಹ ವಕೀಲರಂತೂ ತುಂಬಾ ಸಹನನ ಮೇಲೆ ತುಂಬ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ಅವರು ತುಂಬ ಒಂದು ನ್ಯಾಯವನ್ನು ಕೇಳ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಸಹನಾ ಪರವಾಗಿ ಯಾವುದೇ ಒಂದು ಸಾಕ್ಷಿಯು ಸ ಪ್ರೂಫ್ ಮಾಡೋಕ್ಕೆ ಅಲ್ಲಿ ಯಾವುದೇ ಒಂದು ಸಾಕ್ಷಿಯು ಸಿಗದ ಕಾರಣ ನಮ್ಮ ಸಹನನ್ನ ಖಂಡಿತವಾಗಿ ಅವಳು ಅಂದರೆ ತಪ್ಪಿತಸ್ಥೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿರಾ ಎಲ್ಲರ ಮುಂದೆ ಸಹ ಒಪ್ ಒಪ್ಕೊಳ್ಳಂಗೆ ಮಾಡ್ತಾ ಇರ್ತಾರೆ. ಇನ್ನು ನಮ್ಮ ಸಹನಂಗೆ ಸಹ ಯಾವುದೇ ರೀತಿಯ ಉತ್ತರ ಹೇಳೋಕ್ಕಾಗ್ತಾ ಇರಲ್ಲ. ಯಾಕಂದರೆ ಸಹನಾ ಕಡೆಯಿಂದ ಯಾವುದೇ ರೀತಿಯ ಸಾಕ್ಷಿ ಇಲ್ಲದ ಕಾರಣ ಅವಳು ಏನೂ ಮಾತಾಡೋಕ್ಕಾಗ್ತಾ ಇರಲ್ಲ. ಸಹನನ್ನ ಕೇಳ್ತಾರೆ, ಏನಾದರೂ ಸಾಕ್ಷಿ ಇದ್ದರೆ ಕೊಡು ಅಂತ ಹೇಳ್ಬಿಟ್ಟು. ಆದರೆ ಸಹನಾ ಫೋನಲ್ಲಿ ಇತ್ತು, ಆದರೆ ಈಗ ಫೋನಲ್ಲಿ ಡಿಲೀಟ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ಫೋನಲ್ಲಿ ಇದ್ದಂಥವನ್ನೆಲ್ಲ ಡಿಲೀಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸಹನಾ ಅತ್ತೆಗೆ ಗೊತ್ತಿರುತ್ತೆ. ಇನ್ನು ನಮ್ಮ ಕಾಳಿ ಸಹನನ ಮೇಲೆ ಅತಿಯಾದ ಪ್ರೀತಿಯಿಂದ ಸಹನಾ ನನಗಂತೂ ಸಿಕ್ಕಲಿಲ್ಲ, ಸೊ ಆ ಮೇಟ್ರುಗಾನ ಸಿಕ್ಕೋಳೆ, ಮೇಟ್ರು ತವ ಜನ ಚೆನ್ನಾಗಿದ್ರೆ ಅಷ್ಟೇ ಸಾಕು, ನನ್ನ ಸಹನ ಎಲ್ಲಿದ್ರೂ ಚೆನ್ನಾಗಿದ್ದರೆ ನನಗೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ತನ್ನ ಒಂದು ಪ್ರೀತಿಯ ಬದಲಾವಣೆಯಿಂದ ಸಹನನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ, ಅಂದರೆ ಕಠಿಣ ಶಿಕ್ಷೆ ತಪ್ಪಿಸೋಕ್ಕೋಸ್ಕರ ಸುಮ್ಮನ್ ಜೊತೆ ಹೋಗಿ ಆ ಒಂದು ಮೊಬೈಲ್ ಆಫೀಸಿನಲ್ಲಿ ಎಲ್ಲ ಒಂದು ಅಪ್ಲೋಡು ಅಂದರೆ ಡಿಲೀಟ್ ಆಗಿರುವಂಥವನ್ನ ಎಲ್ಲವನ್ನು ಅಪ್ಲೋಡ್ ಮಾಡಿ ತಕ್ಷಣ ಹೋಗಿ ನಾನು ಕೋರ್ಟ್ಗೆ ಒಪ್ ಒಪ್ಪಿಸ್ಬಿಟ್ಟು ನಾನು ಸಹನನ ಉಳಿಸ್ಕೊಬೇಕು, ಸಹನಂಗೆ ಆಗ್ತಾ ಇರುವಂಥ ಒಂದು ತಪ್ಪು ಅಂದರೆ ಶಿಕ್ಷೆಯನ್ನು ನಾನು ಹೋಗಿಸ್ಬೇಕು, ಶಿಕ್ಷೆ ಯಾವುದೇ ಕಾರಣಕ್ಕೂ ಅವಳು ತಪ್ಪಿತಸ್ಥೆ ಅಲ್ಲ, ಅವಳು ಒಳ್ಳೆಯವಳು ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಕಾಳಿ ಮತ್ತು ಸುಮಾ ತುಂಬಾ ಒದ್ದಾಡ್ತಾ ಇರ್ತಾರೆ. ಮತ್ತೊಂದು ಕಡೆ ಇನ್ನು ನಮ್ಮ ಸಹನಾ ಅತ್ತೆ ಏನಾದರೂ ಮಾಡಿದ್ರು ಇವರು ಯಾವುದೇ ಪ್ಲಾನು ಇಲ್ಲೂ ವರ್ಕೌಟ್ ಆಗಲ್ಲ, ನಾವು ಆಲ್ರೆಡಿ ಲಾಯರ್ಗೆ ಎಲ್ಲ ರೀತಿಯ ಲಂಚವನ್ನು ತಿನ್ನಿಸ್ಬಿಟ್ಟು ಎಲ್ಲ ರೆಡಿ ಮಾಡಿರ್ತಾಳೆ. ಇನ್ನು ಸಹನಂಗೆ ಸೊ ನ್ಯಾಯಾಧೀಶರು ನ್ಯಾಯ ಅಂದರೆ ಯಾವುದೇ ರೀತಿಯ ಸಾಕ್ಷಿ ಇಲ್ಲದ ಕಾರಣ ಸೊ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಅಂದರೆ ಎಲ್ಲ ನಮಗೆ ಕರೆಕ್ಟಾಗಿ ಸಿಕ್ಕಿದೆಯಮ್ಮ, ಈ ಒಂದು ಪ್ರೂಫ್ ನಿರ್ಧಾರವಾಗಿ ನೀನೇ ತಪ್ಪಿತಸ್ಥೆ, ನಿನಗೆ ಏಳು ವರ್ಷ ಕಠಿಣ ಶಿಕ್ಷೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇನ್ನೇನು ಹೇಳುವ ಅಷ್ಟರಲ್ಲಿ ಸಹನಾ ನಿನಗೆ ಏಳು ವರ್ಷ ಕಠಿಣ ಶಿಕ್ಷೆ ವಿಧಿಸ್ತಾ ಇದ್ದೀವಿ ಅನ್ನೋ ಒಂದು ಮಾತಿನ ತುಣುಕದಲ್ಲಿ ನಮ್ಮ ಕಾಳಿಯವರು ಸರ್ ಇಲ್ಲಿದೆ ಸರ್ ಪ್ರೂಫು ಅಂತೇಳಿ ಕೂಗ್ತಾರೆ. ಇನ್ನು ನಮ್ಮ ಸುಮಾ ಮತ್ತು ಸಹನಾ ಅಂದರೆ ಸುಮಾ ಮತ್ತು ಕಾಳಿಯವರು ಮಾಡಿರುವ ಒಂದು ಪ್ಲ್ಯಾನಿಂದ ಸಹನಂಗೆ ಏಳು ವರ್ಷ ಕಠಿಣ ಶಿಕ್ಷೆ ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕಂದರೆ ಕ ಸಹನ ನಿರ ಅಂದರೆ ಅಪರಾಧಿ ಅಲ್ಲ, ನಿರಪರಾಧಿ ಅಂತ ಹೇಳ್ಬಿಟ್ಟು ಸಾಬೀತುಪಡಿಸಿ ಸಹನಾ ಮತ್ತು ಮುರಳಿಯನ್ನು ಒಂದು ಮಾಡೋಕ್ಕೆ ಮುಂದೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮುರಳಿಯವರು ಯಾವುದೇ ಕಾರಣಕ್ಕೂ ತನ್ನ ಸಹನನ್ನ ಒಪ್ಕೊಳ್ಳ ಅಂತ ಹೇಳ್ಬಿಟ್ಟು ಮುರಳಿ ಆಲ್ರೆಡಿ ಮನೆಯನ್ನು ಬಿಟ್ಟು ಹೋಗ್ತಾ ಇರ್ತಾರೆ. ಇನ್ನು ನಮ್ಮ ಸಹನ ನಿಜವಾಗ್ಲೂ ಒಪ್ಕೊಳ್ಳಲ್ಲ. ಇದು ಮುಂದೆ ಏನಾಗುತ್ತೆ ಅಂದ್ಬಿಟ್ಟು ಕಾಯ್ದು ನೋಡಬೇಕಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Take care, bye.